Tumakuru ಮಹಾನಗರ ಪಾಲಿಕೆ ಸುಮಾರು 3 ದಶಕಗಳ ನಂತರ ತನ್ನ ವ್ಯಾಪ್ತಿಯನ್ನು ವಿಸ್ತರಿಸಿಕೊಳ್ಳಲು ಸಜ್ಜಾಗಿದೆ. 14 ಗ್ರಾಮ ಪಂಚಾಯತಿಗಳ 54 ಗ್ರಾಮಗಳನ್ನು ಸೇರಿಸಲು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ. ಇದು ಪರ ವಿರೋಧದ ಚರ್ಚೆಗೆ ಕಾರಣವಾಗಿದೆ. ಹಾಗಾದರೆ 54 ಗ್ರಾಮ ಪಂಚಾಯತ್ಗಳು ಯಾವುವು, ಇದರ ಕುರಿತು ಗ್ರಾಮಸ್ಥರು ಏನು ಹೇಳುತ್ತಾರೆ ಎಂಬುದನ್ನು ಕೇಳೋಣ ಬನ್ನಿ.
ಗ್ರಾಮ ಪಂಚಾಯತಿ ಆಗಲಿ ನಮ್ಗೆ ಯಾವುದೇ ಕಾರಣಕ್ಕೂ ಕಾರ್ಪೊರೇಷನ್ ಬೇಡ, ಬೇಡವೇ ಬೇಡ.
ಇವರು ಒಂದು ಹಣದ ಆಮಿಷ ತೋರಿಸಿ ನಮ್ಮ ಜಮೀನೆಲ್ಲ ಕೊಂಡ್ಕೊಂಡು ಅದನ್ನು ಸೈಟಾಗಿ ಮಾರ್ಪಡಿಸೋದು, ಇಂಡಸ್ಟ್ರಿಯಲಾಗಿ ಕನ್ವರ್ಟ್ ಮಾಡೋದು, ಈ ರೀತಿ ಎಲ್ಲ ಮಾಡಿ ನಮ್ಮನ್ನ ಇಲ್ಲಿಂದ ಜಾಗ ಖಾಲಿ ಮಾಡಿಸ್ತಾರೆ.
ನಗರಸಭೆ ಆಗೋದ್ರಿಂದ ನಮಗೇನು ಅಷ್ಟೊಂದು ಸೂಕ್ತ ಅಲ್ಲ ಅನಿಸ್ತದೆ.
ಸದ್ಯಕ್ಕೆ ನಾವಂತೂ ನಗರ ಪಾಲಿಕೆಗೆ ನಮ್ಮ ಹಳ್ಳಿ ಪಂಚಾಯತಿ ತಾಣದಿಂದ ನಾವು ಯಾವಾಗಲೂ ನಾವು ರೈತರುಗಳೆಲ್ಲನ ವಿರೋಧವಾಗಿ ಒಗ್ಗಟ್ಟಾಗಿ ಹೋರಾಟ ಮಾಡ್ತೀವಿ. ಇದಂತೂ ಶತಶುದ್ಧ.
ಗ್ರಾಮ ಪಂಚಾಯಿತಿಯಾಗಿ ಉಳಿಸ್ಬೇಕು ಅನ್ನೋದು ನಮ್ಮ ಒಕ್ಕೊರಲು ಕೋರಿಕೆ.
ರಾಜ್ಯ ರಾಜಧಾನಿ ಬೆಂಗಳೂರಿನ ನಂತರ ತುಮಕೂರು ನಗರ ಕ್ಷಿಪ್ರಗತಿಯಲ್ಲಿ ಬೆಳವಣಿಗೆ ಕಾಣ್ತಾ ಇದೆ. ಸ್ಮಾರ್ಟ್ ಸಿಟಿ ಯೋಜನೆಯಡಿಯೂ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇವೆ. ಇದೀಗ ತುಮಕೂರು ಮಹಾನಗರ ಪಾಲಿಕೆ ತನ್ನ ವ್ಯಾಪ್ತಿ ಹಿಗ್ಗಿಸಿಕೊಳ್ಳೋದಕ್ಕೆ ಸಜ್ಜಾಗಿದ್ದು, ಹೊಸದಾಗಿ 54 ಹಳ್ಳಿಗಳ ಸೇರ್ಪಡೆಗೆ ಚಾಲನೆ ದೊರೆತಿದೆ. ಹೌದು, ನಗರದ ಸುತ್ತಮುತ್ತಲಿನ 14 ಗ್ರಾಮ ಪಂಚಾಯಿತಿಗಳ 54 ಗ್ರಾಮಗಳನ್ನು ಪಾಲಿಕೆಗೆ ಸೇರಿಸೋದಕ್ಕೆ ಸಿದ್ಧತೆಗಳು ನಡೀತಾ ಇವೆ. ಮಹಾನಗರ ಪಾಲಿಕೆ ಅಧಿಕಾರಿಗಳು ಗಡಿ ಗುರುತಿಸಿ ಜಿಲ್ಲಾಧಿಕಾರಿಗೆ ಪ್ರಸ್ತಾವನೆ ಸಲ್ಲಿಸಿದ್ದಾರೆ. ಇನ್ನು ಸೇರ್ಪಡೆಯಾಗುವ ಗ್ರಾಮಗಳು ಯಾವುದು ಅನ್ನೋದನ್ನ ನೋಡೋದಾದ್ರೆ ಅರೆಕೆರೆ, ಬೆಳಗುಂಬ, ಬುಗುಡನಹಳ್ಳಿ, ದೊಡ್ಡನಾರವಂಗಲ, ಗೂಳೂರು, ಹೆಗ್ಗೆರೆ, ಹೆತ್ತೇನಹಳ್ಳಿ, ಹಿರೇಹಳ್ಳಿ, ಕೆಸರುಮಡು, ಮಲ್ಲಸಂದ್ರ, ಮೈದಾಳ, ಸ್ವಾಂದೇನಹಳ್ಳಿ, ಊರುಕೆರೆ, ಕೆಪಾಲಸಂದ್ರ ಈ ಎಲ್ಲಾ ಪಂಚಾಯಿತಿಗಳನ್ನ ಸೇರಿಸೋದಕ್ಕೆ ಸಿದ್ಧತೆ ನಡೆದಿದೆ. 1995ರಲ್ಲಿ ನಗರಸಭೆಯಾಗಿದ್ದ ಸಮಯದಲ್ಲಿ ನಗರದ ವಿಸ್ತರಣೆ ನಡೆದಿತ್ತು. 3 ದಶಕಗಳ ನಂತರ ಮತ್ತೆ ವಿಸ್ತರಣೆ ಕಾರ್ಯಕ್ಕೆ ಚಾಲನೆ ನೀಡಲಾಗಿದೆ. ಹೊಸ ಹಳ್ಳಿಗಳು ಸೇರ್ಪಡೆಯಾದರೆ ಪಾಲಿಕೆ ವ್ಯಾಪ್ತಿ 3 ಪಟ್ಟು ಹೆಚ್ಚಾಗಲಿದೆ. ಜನಸಂಖ್ಯೆ 6,58,681ಕ್ಕೆ ಏರಿಕೆಯಾಗಲಿದೆ. ಆಡಳಿತದ ನಿರ್ಧಾರಕ್ಕೆ ವಿರೋಧವೂ ಕೂಡ ವ್ಯಕ್ತವಾಗಿದೆ. ಯಾವುದೇ ಕಾರಣಕ್ಕೂ ಗ್ರಾಮಗಳನ್ನು ಪಾಲಿಕೆಗೆ ಸೇರಿಸಬಾರದು ಅಂತ ಕೆಲವರು ಪಟ್ಟು ಹಿಡಿದಿದ್ದಾರೆ. ಇದರ ವಿರುದ್ಧ ಹೋರಾಟ ರೂಪಿಸಲು ಮಹಾನಗರ ಪಾಲಿಕೆ ವಿಸ್ತರಣಾ ವಿರೋಧಿ ಸಮಿತಿ ಸಜ್ಜಾಗಿದೆ.
ಯಾವುದೇ ಕಾರಣಕ್ಕೂ ಕಾರ್ಪೊರೇಷನ್ ಬೇಡ, ಬೇಡವೇ ಬೇಡ. ಖಂಡಿಸ್ತಾ ಇದ್ದೀನಿ, ಬೇಡ, ನಮ್ಮನ್ನು ಸೇರ್ಸ್ಕೋಬೇಡಿ.
ಇದಕ್ಕೆ ಒಳ್ಳೇದಕ್ಕಿಂತ ಜನಸಾಮಾನ್ಯರಿಗೆ ತೊಂದರೆನೇ ಹೆಚ್ಚಿದೆ. ಇದರಲ್ಲಿ ನಮ್ಮ ಹಳ್ಳಿ ವಾತಾವರಣದಲ್ಲಿ ಪ್ರತಿಯೊಂದಕ್ಕೂ ನಾವು ಕಡಿಮೆ ಟ್ಯಾಕ್ಸ್ಗಳನ್ನ ಕಟ್ತಾ ಬರ್ತಾ ಇದ್ದೀವಿ. ಅದ್ರ ಬಗ್ಗೆ ಯಾರಿಗೂ ಅಷ್ಟಾಗಿ ಅದು ಹೊರೆ ಅಂತ ಅನಿಸಿಲ್ಲ. ಆದರೆ ಇದೇನಾದರೂ ಮಹಾನಗರ ಪಾಲಿಕೆಗೆ ಸೇರಿಸಿದ್ರೆ ಅದರ ದುಪ್ಪಟ್ಟು 4 ಪಟ್ಟು ನಾವು ಈ ಟ್ಯಾಕ್ಸನ್ನು ಕಟ್ಟಬೇಕಾಗತ್ತೆ.
ಅವರು ಲೆಕ್ಕಕ್ಕೆ ಅಭಿವೃದ್ಧಿ ಅನ್ನೋದು ಅಲ್ಲೇ 94ರಾಗಿ ಈ ಸತ್ಮಂಗಳ ಪಕ್ಕದ ಸತ್ಮಂಗಳ, ಅಂತರಸ್ನಹಳ್ಳಿ ಇವು ನೋಡಿದ್ರೆ ಇನ್ನೂ ಅದು ಅಭಿವೃದ್ಧಿ ಕಾಣದ ಪ್ರದೇಶಗಳು. ಅವನ್ನ ಅಭಿವೃದ್ಧಿ ಮಾಡಿಬಿಟ್ಟು ಬೇಕಾದ್ರೆ ನಮ್ಮ ಪಂಚಾಯತಿನ ತಗೊಂಡ್ರು ಅನುಕೂಲ. ಇನ್ನು ಅದನ್ನು ಅಭಿವೃದ್ಧಿನೇ ಇಲ್ಲ. ನಮ್ಮ ಪಂಚಾಯತಿ ತಗೊಂಡು ಸುಮ್ಮನೆ ಕಾಲಹರಣ ಇದು ಒಂದು ಎಡೆ ಮಾಡಿಕೊಡೋದು ಬೇಡ. ಪಂಚಾಯತಿ ಇದ್ದರೆ ಸಾಮಾನ್ಯ ಜನರು ಹೋಗಿ ಕೆಲಸ ಮಾಡಿಸ್ಕೊಂಡು ಮನೆಗೆ ಬರ್ಬೋದು. ಒಂದು ಏನೋ ಒಂದು NOC ಇರ್ಬೋದು, ಒಂದು ಕರೆಂಟ್ ಏನೇ ಇದ್ರೂ ಹೋಗ್ಬಿಟ್ಟು ಕೆಲಸ ಮಾಡಿಸ್ಕೊಂಡು ಈಚೆ ಬರ್ಬೋದು.
ಈಗ ನಮ್ಮದೇನೋ ನಗರ ಪಾಲಿಕೆಗೆ ತಾಂಡಿದ್ದೆ ಆದರೆ ಬಸ್ ಸ್ಟ್ಯಾಂಡಾಗ ಕಟ್ಟೋ ಕಂದಾಯನ ನಾವು ಇಲ್ಲಿ ಕಟ್ಟಬೇಕಾಗ್ತದೆ. ಬಸ್ ಸ್ಟ್ಯಾಂಡಾಗೆ ಬೆಲೆ ಏನೈತೆ, ನಮ್ಮ ಹಳ್ಳಿ ಒಳಗೆ ಏನು ಬೆಲೆ ಐತೆ ಅಂತ ಎಲ್ರಿಗೂ ಗೊತ್ತಿರೋಂಥ ವಿಚಾರ. ಹಂಗಾಗಿ ನಮಗೆ ಈ ನಗರ ಪಾಲಿಕೆಗೆ ತಾಣೋದ್ರಿಂದ ನಮ್ಮ ಪಂಚಾಯತಿ ನಾವು ಭಾಳ ವಿರೋಧವಾಗಿದ್ದೀವಿ.
ಈಗಾಗಲೇ ಅತಿಯಾದ ನಗರೀಕರಣದಿಂದ ನಗರ ಪ್ರದೇಶದಲ್ಲಿಯೇ ಅಗತ್ಯ ಸೌಲಭ್ಯ ಸಿಗ್ತಾ ಇಲ್ಲ. ಈಗ ಹೊಸ ಹಳ್ಳಿ ಸೇರಿಸಿದ್ರೆ ಅವರೂ ಇದೇ ಸಮಸ್ಯೆಯನ್ನ ಅನುಭವಿಸ್ತಾರೆ. ಹಳ್ಳಿಗಳು ಹಳ್ಳಿಯಾಗೆ ಉಳಿಯಲಿ, ನಗರ ಆಗೋದು ಬೇಡ ಅನ್ನೋದು ಹೋರಾಟಗಾರರ ಅಭಿಪ್ರಾಯ.
ಬನ್ನಿ ನಮ್ಮ ಗ್ರಾಮ ಪಂಚಾಯತಿಗೆ ಬನ್ನಿ, ಗ್ರಾಮ ಪಂಚಾಯತಿ ಊರುಗಳಿಗೆ ಬನ್ನಿ. ಪ್ರತಿಯೊಂದು ಕಾಲನ್ನು ಸಿಸಿ ಚರಂಡಿಯಿಂದ ಹಿಡಿದು ಬಾಗ್ ಚರಂಡಿಯಿಂದ ಹಿಡಿದು ಪ್ರತಿಯೊಂದು ಅಭಿವೃದ್ಧಿ, ಒಂದು ತಳಿ ಕುಡಿಯೋ ನೀರಿಂದ ಇರ್ಬೋದು, ಇಮಿಡಿಯೇಟಾಗಿ ಕುಡಿಯೋ ನೀರಿಂದ ಕೆಟ್ಟೋದ್ರು ಇಮಿಡಿಯೇಟಾಗಿ ನಾವು ಪಂಚಾಯತಿ ಬಂದು ಊರು ಕೊಡ್ತಾರೆ. ಇಮಿಡಿಯೇಟಾಗಿ ನಾವು ಆವಾಗಲೇ ಆಕ್ಷನ್ ತಗೊಂಡು ಆವಾಗಲೇ ಕರ್ಸ್ಬಿಟ್ಟು ಆವಾಗಲೇ ರೆಡಿ ಮಾಡ್ತೀವಿ. ಅದೇ ನಗರಸಭೆಗೆ ಹೋದರೆ ಒಂದು ಬೋರ್ವೆಲ್ ಕೆಟ್ಟೋದ್ರೂ ನಗರಸಭೆಗೆ ಹೋಗ್ಬೇಕು, ಟೌನ್ಗೆ ಹೋಗ್ಬೇಕು, ಮಾಹಿತಿ ಕೊಡ್ಬೇಕು ಅವ್ರಿಗೆ. ಅವ್ರು ಬಂದು ಇವತ್ತು ಬರೋರು ನಾಳೆ ಬರ್ತಾರೆ, ನಾಡ್ದು ಬರ್ತಾರೆ, ಏನಂತ ಅಭಿವೃದ್ಧಿ ಆಗಲ್ಲ.
MLA ಮೊನ್ನೆ ರೋಡ್ ಮಾಡಿಸ್ತಾರೆ, ಒಳ್ಳೆ ರೋಡ್ ಮಾಡಿಸ್ತಾರೆ, 5 ಕಿಲೋಮೀಟ್ರು. ಪಂಚಾಯತಿಯಿಂದ ಆಗಬೇಕಾದಂಥ ಕೆಲಸಗಳಾಗವೆ. ನಮ್ಗೆ MLA ಅವರು ಮಾಡಿಸ್ತಾರೆ, MP ರವ್ರೆ ಅವರು ಸಹ ಮಾಡಿಸ್ತಾರೆ. ನಮಗೆಲ್ಲ ಅಂಡರ್ ಪಾಸ್ ಮಾಡಿಸೋರೆ, ಓವರ್ ಬ್ರಿಡ್ಜ್ ಮಾಡಿಸೋರೆ. ನಮಗೇನು ಅಂಥ ಅವಶ್ಯಕತೆ ಏನಿಲ್ಲ. ನಮಗೆಲ್ಲ ಕಡೆಗೂ ರೋಡ್ ಆಗವೆ. ನಮ್ದು 3-4 ರೋಡ್ ಆಗಬೇಕು, ಆ ರೋಡ್ ಆಗುತ್ತೆ. MLA ಅವ್ರು ಮಾಡಿಸ್ಕೊಡ್ತೀವಿ ಅಂತ ಹೇಳವ್ರೆ, ಮಾಡಿಸ್ಕೊಟ್ಟವ್ರೆ, ದೇವಸ್ಥಾನನೂ ಮಾಡವ್ರೆ, ಪ್ರತಿಯೊಂದು ಕೆಲಸನೂ ಆಗೈತೆ. ನಮಗೆ ಕಾರ್ಪೊರೇಷನ್ ಏನು ನಮಗೇನು ಅನುಕೂಲ ಇಲ್ಲ.
ಇಲ್ಲಿ ಚರಂಡಿಗಳೇ ನಿಮ್ಮ ಫಸ್ಟು ಚರಂಡಿಗಳೇ ಇಲ್ಲ, ಕುಡಿಯೋ ನೀರಿಗೆ ವ್ಯವಸ್ಥೆ ಇಲ್ಲ. ಜಲ್ ಜೀವನ್ ಮಾಡಿರು, ಇದು ಅರ್ಧ ಬರ್ಧ ಮಾಡೋದ್ರು. ಮತ್ತು ಇಲ್ಲಿ ರೋಡಿನ ವ್ಯವಸ್ಥೆ 5 ವರ್ಷದಿಂದ ಸತತವಾಗಿ ರೋಡಿಲ್ಲ ಇಲ್ಲಿ. ಈ ಬಸ್ಸು ಹೋಗೋದಕ್ಕೆ ಅವರು ಬರೋಕ್ಕಾಗಲ್ಲ ಕಾರಣ ನಮ್ಮ ಬೀರಿಂಕಲ್ ಸೊಂದೇನಹಳ್ಳಿ ಪಂಚಾಯತಿ ವ್ಯಾಪ್ತಿಗೆ ರೋಡೆಲ್ಲ ಗುಂಡಿ ಬಿದ್ದಿದೆ. ಇದನ್ನೇ ಫಸ್ಟ್ ಸರ್ ಮಾಡೋಕ್ಕಾಗಿಲ್ಲ. ಇನ್ನು ಮಹಾನಗರ ಪಾಲಿಕೆ ತೊಗೊಂಡು ಏನು ಮಾಡ್ತೀರಾ ನೀವು?
ಜಿಲ್ಲಾ ಉಸ್ತುವಾರಿ ಸಚಿವ ಜಿ ಪರಮೇಶ್ವರ್ ಅವರು ವಿರೋಧ ಮಾಡುವವರು ಮಾಡ್ಲಿ, ನಾವು ಸಾಧಕ ಬಾಧಕ ಅಧ್ಯಯನ ಮಾಡ್ತೇವೆ ಎನ್ನುತ್ತಿದ್ದಾರೆ.
ಅಭಿವೃದ್ಧಿ ದೃಷ್ಟಿಯಿಂದ ಎಕ್ಸ್ಪ್ಯಾನ್ಷನ್ ಮಾಡ್ತಕ್ಕಂಥದ್ದು ನಾವು ಬರೀ ಬೆಂಗಳೂರು ತುಮಕೂರು ಮಾಡಲ್ಲ, ಪ್ರಪಂಚಾದ್ಯಂತ ಇದು ನಡೆಯುತ್ತೆ. ಬಾಂಬೆನಲ್ಲಿ ನಡೆದಿದೆ, ಡೆಲ್ಲಿನಲ್ಲಿ ನಡೆದಿದೆ, ಮತ್ತು ಬೇರೆ ಬೇರೆ ಊರುಗಳಲ್ಲಿ ನಡೆದಿದೆ. ಆ ಆಧಾರದ ಮೇಲೆ ಈಗ ನಾವು ಎಕ್ಸ್ಪ್ಯಾನ್ಷನ್ ಮಾಡಲಿಲ್ಲ ಅಂದರೆ ಇರುವಂಥ ಏರಿಯಾ ವಿಸ್ತೀರ್ಣ ಏನಿದೆ ಅಲ್ಲೇ ನಾವು ಜನ ಇರಬೇಕು ಅಂದರೆ ಆಗೋದಿಲ್ಲ. ಅಲ್ಲೇ ಟ್ರಾಫಿಕ್ ಇರ್ಬೋದು, ಜನ ಮನೆ ಕಟ್ಕೊಳ್ಳೋಕ್ಕಿರ್ಬೋದು, ಅಥವಾ ಕುಡಿಯೋ ನೀರು, ರಸ್ತೆ ಇವೆಲ್ಲ ತೊಂದರೆ ಆಗುತ್ತೆ ಅಂತೇಳಿ ಈಗ ನಮ್ಮ ಡೆಪ್ಟಿ ಚೀಫ್ ಮಿನಿಸ್ಟ್ರು ಅವರು ಉಸ್ತುವಾರಿ ಇದ್ದಾರೆ ಬೆಂಗಳೂರು ಸಿಟಿಗೆ, ಅವರು ಎಕ್ಸ್ಪ್ಯಾನ್ಷನ್ ಮಾಡೋಕ್ಕೆ ಹೇಳಿದ್ದಾರೆ. ತುಮಕೂರಿನಲ್ಲಿ ಒಂದು 5 ವರ್ಷದ ಹಿಂದೆ ಇದ್ದದ್ದು 2,000 ರೂಪಾಯಿ ಸ್ಕ್ವೇರ್ ಫೀಟ್ ಜಾಗ ನಿಮಗೆ ಗೊತ್ತಿದ್ದಂಗೆ ಇವತ್ತು 20,000 ಆಗಿರ್ಬೋದು, 15,000 ಆಗಿರ್ಬೋದು.
ಭಾಳ ವೇಗವಾಗಿ ಬೆಳೀತದೆ. ಆಲ್ಟರ್ನೇಟಿವ್ ಟು ಬ್ಯಾಂಗ್ಳೂರ್. ಎಲ್ಲ ಜನ ಬೆಂಗಳೂರಿನ ಅಲ್ಲಿ ಆಗಲ್ಲಪ್ಪ ಅಲ್ಲಿ ಅಂತೇಳಿ ತುಮಕೂರಿಗೆ ಬರ್ತಿದ್ದಾರೆ. 20,000 ಎಕರೆ ಭೂಮಿ ಇಂಡಸ್ಟ್ರಿಯಲ್ ಎಸ್ಟೇಟ್ ಆಗಿದೆ. 5 ವರ್ಷ 10 ವರ್ಷದಲ್ಲಿ 5 ಲಕ್ಷ ಜನ ವಸಂತ ನರಸಾಪುರದಲ್ಲಿ ಕೆಲಸ ಮಾಡ್ತಾರೆ. That is the estimate. ಅವ್ರಿಗೆಲ್ಲ ಏನು ಮನೆ ಕೊಡಬೇಕು, ಅವ್ರಿಗೆಲ್ಲ ರಸ್ತೆ ಮಾಡ್ಬೇಕು. ನಾವು ಕೊಡದೇ ಇದ್ರು ಖಾಸಗಿಯಾಗಾದ್ರೂ ಇರ್ಬೇಕಲ್ಲ. ನಾವು ಕೊಡಲ್ಲ, ಸರ್ಕಾರ ನಾವೇನು ಸೈಟ್ ಮಾಡಿ ಕೊಡಲ್ಲ. ಆದರೆ ಖಾಸಗಿ ಅವ್ರು ಮಾಡಿ ಎಷ್ಟು ಅವರು ರಿಯಲ್ ಎಸ್ಟೇಟ್ ಮಾಡಿ ಜಾಗ ಮಾಡಿ ಮನೆ ಕಟ್ಕೊಳ್ಳೋಕೆ ಕೊಡ್ತಾರಲ್ವ. ಸೊ ಇದು ಎಕ್ಸ್ಪ್ಯಾನ್ಷನ್ ಆಗುವಂಥದ್ದು.